ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೇ ರಾಶಿಯವರು ಮದುವೆಯಾದರೆ ಅದರಿಂದ ಏನೆಲ್ಲ ತೊಂದರೆಗಳು ಮತ್ತು ಲಾಭಗಳು ಇವೆ ಎಂಬುದನ್ನು ನೋಡೋಣ ಬನ್ನಿ. ಮೇಷರಾಶಿಯವನೊಂದಿಗೆ ಮೇಷರಾಶಿ. ಒಂದೇ ರಾಶಿ ಚಕ್ರದವರಿಬ್ಬರು ಮದುವೆಯಾದರೆ ಯಾವ ರೀತಿಯ ಬೆಂಕಿ ಹಚ್ಚಬಹುದು ಎಂಬುದನ್ನು ನೀವೇ ಊಹಿಸಿ. ದಂಪತಿ ಕೂಡ ಇದೇ ರೀತಿಯಾಗಿ ಇರಲಿದ್ದಾರೆ. ಇವರಿಬ್ಬರು ಜೊತೆಯಾಗಿರುವುದು ತುಂಬ ಕಠಿಣ. ಇವರಿಬ್ಬರು ಒಂದೇ ರೀತಿಯಲ್ಲಿ ಯಾವಾಗಲೂ ಚರ್ಚೆಯಲ್ಲಿ ತೊಡಗಿರುವ ಕಾರಣದಿಂದ ಸಂಬಂಧವು ಮುರಿದು ಹೋಗುವುದು. ವೃಷಭ ರಾಶಿ ಗಂಡು ಮತ್ತು ವೃಷಭ ರಾಶಿ ಹೆಣ್ಣು ಇಬ್ಬರು ಕೂಡ ಭೂಮಿಯ ಚಿಹ್ನೆಯಾಗಿರುವವರು. ಸ್ಥಿರತೆಗಾಗಿ ಇವರ ಅನ್ವೇಷಣೆಯು ಅದ್ಭುತ ಕೆಲಸ ಮಾಡುವುದು. ಈ ರಾಶಿಯವರು ಒಳ್ಳೆಯ ದಂಪತಿಗಳಾಗುತ್ತಾರೆ. ಮಿಥುನ ಮತ್ತು ಮಿಥುನ. ಈ ರಾಶಿಯವರು ಯಾವತ್ತೂ ಬೇಸರಗೊಳ್ಳುವುದಿಲ್ಲ, ಯಾಕೆಂದರೆ ಇವರ ಶಕ್ತಿಯ ಪ್ರಮಾಣ ಆ ರೀತಿಯಲ್ಲಿ ಇರುವುದು. ಈ ಸಂಬಂಧದಲ್ಲಿ ಒಬ್ಬ ವ್ಯಕ್ತಿ ಸ್ವಲ್ಪ ಕೋಪಿಷ್ಠನಾದರೂ ಇನ್ನೊಬ್ಬ ಇದನ್ನು ಸರಿಹೊಂದುತ್ತಾನೆ. ಕರ್ಕಾಟಕ ಹುಡುಗಿ ಮತ್ತು ಕರ್ಕಾಟಕದ ಹುಡುಗ ಇಬ್ಬರು ಕೂಡ ಸೂಕ್ಷ್ಮಮತಿಗಳು ಮತ್ತು ಪೋಷಣೆಯ ಗುಣವನ್ನು ಹೊಂದಿರುವವರು. ಇದರಿಂದ ಇಬ್ಬರ ನಡುವಿನ ಹೊಂದಾಣಿಕೆ ಶ್ರೇಷ್ಠವಾಗಿರುತ್ತದೆ. ಸಿಂಹ ಮತ್ತು ಸಿಂಹದ ಜೋಡಿ. ಇದು ತುಂಬ ಕೆಟ್ಟ ಜೋಡಿ ಮತ್ತು ಇದನ್ನು ಯಾವತ್ತೂ ಶಿಫಾರಸು ಮಾಡಲಾಗುವುದಿಲ್ಲ. ಈ ದಂಪತಿಯವರು ಎರಡು ಬಾಂಬ್ಗಳು ಜೊತೆಯಾಗಿರುವಂತೆ ಇರುತ್ತಾರೆ. ಯಾವಾಗ ಬಾಂಬ್ ಸಿಡಿಯುವುದು ಎಂಬುದನ್ನು ಹೇಳಲು ಸಾಧ್ಯವಾಗದು. ಕನ್ಯಾ ಮತ್ತು ಕನ್ಯಾ. ಈ ರಾಶಿಯವರು ಪರಸ್ಪರ ಹೇಳಿ ಮಾಡಿಸಿರುವ ಜೋಡಿಯಾಗಿದೆ. ಇವರಿಬ್ಬರಿಗೆ ಪರಸ್ಪರ ಆಶಯವೇ ಇರುವುದು. ತುಲದ ಹೆಣ್ಣು ಮತ್ತು ತುಲದ ಗಂಡಿನ ಜೋಡಿ. ಪರಸ್ಪರರ ತಪ್ಪುಗಳನ್ನು ಸ್ವೀಕರಿಸಿಕೊಂಡು ಪಾರದರ್ಶಕವಾಗಿ ಇರಲು ಬಯಸಿದರೆ ಆಗ ಈ ಜೋಡಿಯು ಅದ್ಭುತವಾಗಿ ಕೆಲಸ ಮಾಡುವುದು. ವೃಶ್ಚಿಕ ಮತ್ತು ವೃಶ್ಚಿಕ ತುಂಬ ವಿಚಿತ್ರ ವ್ಯಕ್ತಿತ್ವ ಮತ್ತು ಪರಸ್ಪರ ಆಸಕ್ತಿದಾಯಕ ಭಾವೋದ್ರೇಕ ಹೊಂದಿರುವ ಕಾರಣದಿಂದ ಈ ಜೋಡಿಯು ಸಿಡಿಲು ಮಿಂಚಿನಂತಿರುವುದು.
ಧನು ರಾಶಿಯ ದಂಪತಿ. ಇವರಿಬ್ಬರು ಪರಸ್ಪರ ತುಂಬ ಆರೋಗ್ಯಕಾರಿ ಸ್ಪರ್ಧಿ ಎಂದೇ ಭಾವಿಸುವುದು. ಪರಸ್ಪರರೊಂದಿಗೆ ಸಮಯವನ್ನು ಹೇಗೆ ಆನಂದಿಸುವುದು ಎಂದು ಅವರಿಗೆ ತಿಳಿದಿದೆ. ಮಕರ ರಾಶಿಯೊಂದಿಗೆ ಮಕರ ರಾಶಿ. ಸಾಮಾನ್ಯವಾಗಿ ಇದನ್ನು ಒಳ್ಳೆಯ ಜೋಡಿ ಎಂದೇ ಪರಿಗಣಿಸಲಾಗಿದೆ. ಸಂಬಂಧದಿಂದ ಹೊರಗಡೆ ಪರಸ್ಪರರ ಅಗತ್ಯಗಳೇನು ಎಂದು ಇವರು ಅರ್ಥ ಮಾಡಿಕೊಳ್ಳುತ್ತಾರೆ. ಕುಂಭ ರಾಶಿ. ಈ ರಾಶಿಗಳೆರಡು ಜೊತೆಯಾದಾಗ ಇವರ ಆಧ್ಯಾತ್ಮಿಕ ಶಕ್ತಿಯನ್ನು ಉನ್ನತ ಮಟ್ಟದಲ್ಲಿ ಇರಿಸಿಕೊಳ್ಳುವುದು ತುಂಬ ಕಷ್ಟವಾಗುತ್ತದೆ. ಮೀನರಾಶಿಯ ಸತಿ ಮತ್ತು ಪತಿ. ಒಂದೇ ಚಿಹ್ನೆಯ ಇಬ್ಬರು ಸತಿಪತಿಗಳಾಗುವ ಕಾರಣ ಇವರು ಜೊತೆಯಾಗಿಯೇ ತಮ್ಮ ಕನಸನ್ನು ನನಸು ಮಾಡಿಕೊಳ್ಳಲು ಒಳ್ಳೆಯ ಉದಾಹರಣೆಗಳಾಗಿರುತ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.